ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಸ್ಟೇಟ್ ಹೈವೇಗೆ ಇರುವಂಥ ಮತ್ತು ಬ್ಯಾಕ್ ವಾಟರ್ ಅಟ್ಯಾಚ್ ಆಗಿರುವಂಥ ಹದಿನೈದು ಎಕರೆ ಒಂದು ಒಳ್ಳೆ ಕಂಡೀಷನ್ ಆಗಿರೋ ಕಾಫಿ ಎಸ್ಟೇಟ್ನ ನೋಡ್ತಿದ್ದೀವಿ. ಇವಾಗ ನೀವು ಎಂಟ್ರೆನ್ಸ್ ಗೇಟ್ನ ನೋಡ್ತಿದ್ದೀರಾ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕು ಬರುತ್ತೆ. ಈ ಪ್ರಾಪರ್ಟಿಯಿಂದ ಕೊಡ್ಲಿಪೇಟೆಗೆ ತುಂಬ ಹತ್ತಿರ ಆಗುತ್ತೆ ಮತ್ತು ಯಶ್ಲೂರ್ಗೂ ಕೂಡ ಹತ್ತಿರ ಆಗುತ್ತೆ, ಬಾಳ್ಳುಪೇಟೆಗೂ ಹತ್ತಿರ ಆಗುತ್ತೆ.
ಡೆಡ್ ಡೆಡ್. ರಸ್ತೆನೂ ಇದೆ ಕಡೆ.
ನಮಗೆ ನಿಮ್ಗೆ ಇಷ್ಟು ಸಿಗಲ್ವಲ್ಲ. ನೋಡಿ, ಫಿಫ್ಟೀನ್ ಏಕರ್ಸ್.
ಈ ಪ್ರಾಪರ್ಟಿಯಲ್ಲಿ ಅರೇಬಿಕಾ ಪ್ಲಾಂಟೇಷನ್ ಇದೆ ಮತ್ತು ರೋಬಸ್ಟಾ ಪ್ಲಾಂಟೇಷನ್ ಕೂಡ ಇದೆ. ಚೆನ್ನಾಗಿ ಪೆಪ್ಪರ್ ಇದೆ ಮತ್ತು ಲೆವೆಲ್ ಬರುತ್ತೆ ನಿಮಗೆ ಜಾಗ. ಸ್ಟೀಪ್ ಏನಿಲ್ಲ, ನಿಮಗೆ ನೈಂಟಿ ಪರ್ಸೆಂಟ್ ಲೆವೆಲ್ ಬರುತ್ತೆ. ಹಾಗೆ ಪ್ರಾಪರ್ಟಿಗೇನೆ ನಿಮ್ಗೆ ಏನಿಲ್ಲ ಅಂತಂದರೂ ಏಳ್ನೂರಿಂದ ಎಂಟುನೂರು ಅಡಿಗಳು ಬ್ಯಾಕ್ ವಾಟ್ರು ಟಚ್ ಬರುತ್ತೆ. ಈ ಪ್ರಾಪರ್ಟಿ ಆದ ನಂತರ ಬ್ಯಾಕ್ ವಾಟ್ರ್ ಸಿಗುತ್ತೆ. ಸುತ್ತ ಫೆನ್ಸಿಂಗ್ ಆಗಿರುವಂಥ ಪ್ರಾಪರ್ಟಿ. ಈ ಪ್ರಾಪರ್ಟಿ general property ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ರೆಡಿ ಫಾರ್ ರಿಜಿಸ್ಟ್ರೇಷನ್ಗೆ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಒಂದು ಒಳ್ಳೆ ಶೇಪಲ್ಲಿರುವಂಥ ಪ್ರಾಪರ್ಟಿ ಮತ್ತು ಒಂದು ಒಳ್ಳೆ ಇನ್ಕಮ್ ಬರ್ತಿರುವಂಥ ಜಾಗ ಇದಾಗಿದೆ. ಮತ್ತು ಸ್ಟೇಟ್ ಹೈವೇಗೆ ಸಿಗುತ್ತೆ. ಸ್ಟೇಟ್ ಹೈವೇಗೆ ನಿಮಗೆ ಒಂದು ಇನ್ನೂರಿಂದ ಇನ್ನೂರೈವತ್ತಡಿ ಸಿಗುತ್ತೆ ಫ್ರಂಟೇಜು. ಪ್ಲಾಂಟೇಷನ್ ನೋಡಿ ಹೇಗಿದೆ ನೋಡ್ತಿದ್ರ. ತುಂಬ ಜಾತಿಯ ಕಾಡು ಮರಗಳು ಕೂಡ ಇದೆ, ಹಾಗೆ ಸಿಲ್ವರ್ ಓಕ್ ಮರಗಳು ಕೂಡ ಇದೆ. ಈ ಏರಿಯಾದಲ್ಲಿ ವರ್ಷಕ್ಕೆ ಸರಿಸುಮಾರು ಅರವತ್ತರಿಂದ ತೊಂಬತ್ತು ಇಂಚ್ ಮಳೆ ಆಗುತ್ತೆ. ಯಾವುದೇ ರೀತಿ ನೀರಿನ ಸಮಸ್ಯೆ ಇಲ್ಲ. ಎರಡು borewell ಕೂಡ ಇದೆ, ಒಂದು ಲೇಬರ್ ಶೆಡ್ ಕೂಡ ಇದೆ ಈ ಮ ಈ ತೋಟದಲ್ಲಿ.
ಇಲ್ಲೇ ಇರೋದು.
ಪ್ರಾಪರ್ಟಿಯ ಎಲ್ಲ ಕಡೆ ನೋಡಿ ಈ ರೀತಿ ವೆಹಿಕಲ್ಗಳು ಹೋಗುತ್ತೆ. ಪೂರ್ತಿ ಲೆವೆಲ್ ಇದೆ ಮತ್ತು ಒಳ್ಳೆ ಸಾಯಿಲ್ ಅಂತ ಹೇಳ್ಬೋದು. ತುಂಬ ಫಲವತ್ತತೆಯಿಂದ ಕೂಡಿರುವಂಥ ಮಣ್ಣಿದಾಗಿದೆ. ತೋಟ ನಿಮಗೆ seventy to eighty percent good condition ಆಗಿದೆ. ಇನ್ನೂ ಒಂದು ಸ್ವಲ್ಪ ಡೆವಲಪ್ಮೆಂಟ್ಸ್ಗಳನ್ನ ಮಾಡ್ಕೋಬೇಕು. ತುಂಬ ಸಿಲ್ವರ್ ಮರಗಳಿಂದ ನೀವು ಪೆಪ್ಪರ್ ಬೀಳನ್ನ ಜಾಸ್ತಿ ಹಾಕಬೇಕು. ಇವಾಗಿರೋ ಪೆಪ್ಪರ್ ಬೀಳ್ ಸ್ವಲ್ಪ ಮೀಡಿಯಮ್ ಕಂಡೀಷನ್ ಆಗಿದೆ. ನೀವು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಒಳ್ಳೆ ಇನ್ಕಮ್ ಜನ್ರೇಟ್ ಆಗುತ್ತೆ ಈ ಪ್ರಾಪರ್ಟಿಯಿಂದ.
ನೋಡಿ, ಹೊಳಗೇನೆ ಪ್ರಾಪರ್ಟಿ ಟಚ್ ಇರೋದು ನೀವು ನೋಡ್ತಿದ್ದೀರಾ. ತುಂಬ ಒಳ್ಳೆ ಪ್ರಾಪರ್ಟಿ ಆಗಿದೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಒಂದು ಎಕರೆಗೆ ನಲ್ವತ್ತು ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗ್ಬೋದು, ಚಿಕ್ಕ ನೆಗೋಷಿಯಬಲ್ ಅಂತ ಹೇಳಿದ್ದಾರೆ ಓನರ್. ನಿಮಗೆ ಡೈರೆಕ್ಟ್ ಓನರ್ ಹತ್ರನೇ ಸಿಟ್ಟಿಂಗ್ ಇರುತ್ತೆ.
ಅದು ಜ್ವರ ಬರ್ತಾ ಇದೆ, ಬನ್ನಿ.
ಪರವಾಗಿಲ್ಲ ಸರ್, ಪರವಾಗಿಲ್ಲ, ಬನ್ನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು, ಈ ಪ್ರಾಪರ್ಟಿನ ನೀವು ವಿಸಿಟ್ ಮಾಡಬೇಕು ಅನ್ಸಿದ್ರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ವರ್ತ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಶೇಪ್ ಆಗಿರ್ಬೋದು, ರೋಡ್ ಆಕ್ಸೆಸ್ ಆಗಿರ್ಬೋದು, ವಾಟರ್ ಸೋರ್ಸ್ ಆಗಿರ್ಬೋದು, ಇನ್ಕಮ್ ಆಗಿರ್ಬೋದು, ಫೆನ್ಸಿಂಗ್ ಆಗಿರ್ಬೋದು, ಎಲ್ಲ ಪರ್ಫೆಕ್ಟ್ ಆಗಿದೆ. ನೋಡಿ, borewell ಕೂಡ ನೀವು ನೋಡ್ತಿದ್ರೆ ಎಂಟ್ರೆನ್ಸ್ಗೆ ನಿಮಗೆ borewell ಸಿಗುತ್ತೆ. ಓವರಾಲ್ ತೊಗೊಳೋದಾದರೆ ಬೆಸ್ಟ್ ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ, ಸಜೆಸ್ಟ್ ಮಾಡ್ತೀನಿ. ಪ್ರೈಸ್ ಸ್ವಲ್ಪ ನೀವು ಓನರ್ ಹತ್ರ ಕೂತ್ಕೊಂಡು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಸ್ಟೇಟ್ ಹೈವೇಗೆ ಪ್ರಾಪರ್ಟಿಗಳು ಸಿಗೋದು ತುಂಬಾ ಕಷ್ಟ. ಅಂಥದ್ರಲ್ಲಿ ನಿಮಗೊಂದು state highway property ಬಂದಿದೆ. ಹದಿನೈದು ಎಕರೆ ನೋಡ್ತಿರೋರಿಗೆ ಈ ಪ್ರಾಪರ್ಟಿ ತುಂಬ ಸೂಕ್ತವಾದ ಜಾಗ. ಹಾಗೆ ಪ್ರಾಪರ್ಟಿ ಎಲ್ಲ ಕಡೆ ಹೋಗೋದಕ್ಕೆ ನಿಮಗೆ ರಸ್ತೆ ವ್ಯವಸ್ಥೆ ಕೂಡ ಇದೆ. ನಾವು ಹೋಗಿದ್ದ ದಿನ ತುಂಬ ಮಳೆ ಇತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.